SRI GURUCHARITHRAE ADHYAYA ಮೂವತ್ಮೂರು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸಿದ್ಧಯೋಗಿ ಮತ್ತು ಈ ರೀತಿ ಹೇಳಿದರು. ಶ್ರೀ ಗುರುಗಳು ಯಾವ ಮಹಿಮೆ ತೋರಿಸಿದರೂ ಅದು ಲೋಕ ಕಲ್ಯಾಣಕ್ಕಾಗಿಯೇ ಆಗಿರುತ್ತದೆ. ಪುನರ್ಜನ್ಮ ಪಡೆದ ದತ್ತನು ಹೆಂಡತಿ ಬಂಧುಗಳೆಲ್ಲರೂ ಅಲ್ಲಿಯೇ ಆ ರಾತ್ರಿ ನಿದ್ರೆ ಮಾಡಿ ಮರುದಿನ ಗುರುಗಳ ದರ್ಶನ ಪಡೆದರು. ಆಗಲ ಸಾವಿತ್ರಿಯು ಶ್ರೀ ಗುರುಗಳೊಡನೆ, ಸ್ವಾಮಿ, ನಾನು ದುಃಖಿತಳಾಗಿರುವಾಗ ಒಬ್ಬ ಯೋಗೀಶ್ವರನು ನನಗೆ ಹಲವಾರು ಧರ್ಮಗಳನ್ನು ಬೋಧಿಸಿ ರುದ್ರಾಕ್ಷಿಗಳು ವಿಭೂತಿಗಳನ್ನು ಕೊಟ್ಟು ನಿಮ್ಮ ದರ್ಶನವನ್ನು ಪಡೆಯಲು ಪ್ರಬೋಧಿಸಿದರು. ಆದ್ದರಿಂದಲೇ ನಮಗೆ ನಿಮ್ಮ ದರ್ಶನವು ಲಭಿಸಿತು. ಮತ್ತೆ ಅವರೆಲ್ಲಿ ದೊರಕುವರೋ ಎನ್ನಲು ಶ್ರೀ ಗುರುಗಳು, ನಾವೇ ಆ ರೂಪದಲ್ಲಿ ಬೋಧಿಸಿದೆವು. ಆ ರುದ್ರಾಕ್ಷಿ ಮಹಿಮೆಯೇ ಪುನರ್ಜನ್ಮವನ್ನೊದಗಿಸಿತು ಎಂದರು. ಒಮ್ಮೆ ಪರಾಶರ ಮಹರ್ಷಿಗಳು ಭದ್ರಸೇನಾ ಮಹಾರಾಜನಿಗೆ ಹೇಳಿದ ರುದ್ರಾಕ್ಷಿ ಮಹಿಮೆಯನ್ನು ಈ ರೀತಿ ಹೇಳಿದರು. ಭಕ್ತಿಯಿಂದ ರುದ್ರಾಕ್ಷಿಗಳನ್ನು ಧರಿಸಿದರೆ ಅಪಮೃತ್ಯುವು ತೊಲಗುವುದು. ಒಂದು ಪಟ್ಟಣದಲ್ಲಿ ಶಿವಭಕ್ತೆಯಾದ ವೈಶ್ಯೆಯೊಬ್ಬಳಿದ್ದಳು. ಶಿವನೇ ರತ್ನಗಳ ವ್ಯಾಪಾರಿಯ ವೇಷದಲ್ಲಿ ಆಕೆಯಲ್ಲಿಗೆ ಬರಲು ಆತನ ಬಳಿಯಿದ್ದ ರತ್ನದ ಲಿಂಗವನ್ನು ಆಕೆಯು ಬಯಸಿದಳು. ನೀನು ಮೂರು ದಿವಸ ಪತಿವ್ರತಾ ಧರ್ಮದಿಂದ ನನಗೆ ಸೇವೆ ಮಾಡಲು ಇಷ್ಟಪಟ್ಟರೆ ಈ ರತ್ನಲಿಂಗವನ್ನು ಕೊಡುವೆನೆಂದನು. ಆಕೆಯು ಮನಸ್ಫೂರ್ತಿಯಾಗಿ ಪ್ರಮಾಣ ಮಾಡಿದಳು. ಆ ರತ್ನಲಿಂಗವನ್ನು ಪೂಜಿಸಿ ಒಂದು ಕಡೆ ಇಟ್ಟಳು. ತನ್ನ ನಾಟ್ಯ ಮಂಟಪದಲ್ಲಿ ಪ್ರೀತಿಯಿಂದ ಒಂದು ಕೋತಿಯನ್ನು ಕೋಳಿಯನ್ನೂ ಸಾಕಿದ್ದ ಆ ವನಿತೆಯು ಅವುಗಳನ್ನು ರುದ್ರಾಕ್ಷಿಗಳಿಂದ ಅಲಂಕರಿಸುತ್ತಿದ್ದಳು. ಶಿವವ್ರತದೊಡನೆ ಆಕೆಯು ಏಕಾಂತಕ್ಕಾಗಿ ನಾಟ್ಯ ಮಂಟಪಕ್ಕೆ ಹೋಗುತ್ತಲೇ ನಾಟ್ಯ ಮಂಟಪಕ್ಕೆ ಬೆಂಕಿ ಹೊತ್ತುಕೊಂಡು ಉರಿಯುತ್ತಿದ್ದರೆ ಎಲ್ಲರೂ ಬಂದರು. ತನ್ನ ರತ್ನಲಿಂಗವು ಬೆಂಕಿಯಲ್ಲಿ ಉರಿದು ಹೋಯಿತೆಂದು ಆ ಶಿವವ್ರತನು ಬೆಂಕಿಯಲ್ಲಿ ಧುಮುಕಲು ಆ ವನಿತೆಯು, ನಾಥ, ನಾನು ಬರುತ್ತಿದ್ದೇನೆಂದು ಧುಮುಕಿದಳು. ಅಲ್ಲಿದ್ದವರೆಲ್ಲ, ಈಕೆಯು ವೇಶ್ಯೆಯಲ್ಲವೇ, ಆತನನ್ನು ನಾಥ ಎನ್ನುತ್ತಿರುವಳೇನು ಎನ್ನುತ್ತಿರಲು ಅವರಲ್ಲಿ ಕೆಲವರು, ಆಕೆಯು ಲಿಂಗದ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿದಳು, ಆದ್ದರಿಂದ
ಧರ್ಮವನ್ನೂ ನೆರವೇರಿಸಿದಳು.
ಎನ್ನುತ್ತಿರಲು ಪರಮೇಶ್ವರನು ಸಾಕ್ಷಾತ್ಕರಿಸಿ ಆಕೆಗೆ ಮುಕ್ತಿಯನ್ನು ಕೊಟ್ಟ ದೃಶ್ಯವು ಎಲ್ಲರಿಗೂ ಗೋಚರಿಸಿತು. ಯಾವ ಕುಲವಾದರೂ ಸ್ವಧರ್ಮವನ್ನು ನಿಷ್ಠೆಯಿಂದ ಪಾಲಿಸುವವರು ಭಗವಂತನಿಗೆ ಪ್ರೀತಿಪಾತ್ರರಾಗುವರು ಎಂದು ಈ ಕಥೆಯ ಮೂಲಕ ತಿಳಿಯಬರುತ್ತದೆ. ಆ ದಿವಸ ಅಗ್ನಿಗೆ ಆಹುತಿಯಾದ ಕೋಳಿ ಕೋತಿ ಕಾಶ್ಮೀರ ದೇಶದಲ್ಲಿ ಭದ್ರಸೇನ ಮಹಾರಾಜನಿಗೆ ತಾರಕನೆಂಬ ಹೆಸರಿನ, ಸುಧನ್ವನೆಂಬ ಮಂತ್ರಿಗೆ ಸದ್ಗುಣನೆಂಬ ಹೆಸರಿನ ಮಗನಾಗಿಯೂ ಹುಟ್ಟಿದರು. ಆ ಈ ವಿಷಯವನ್ನು ತಿಳಿದ ಭದ್ರಸೇನ ಮಹಾರಾಜನು ಪರಾಶರ ಮಹರ್ಷಿಯೊಡನೆ ತಮ್ಮ ಮಕ್ಕಳು ಯಾವ ಅಲಂಕಾರವನ್ನೂ ಇಷ್ಟಪಡದೆ ರುದ್ರಾಕ್ಷಿಗಳನ್ನೇ ಧರಿಸುತ್ತಿರುವರು, ಅವರ ಭವಿಷ್ಯತ್ತು ಹೇಗಿದೆಯೋ ತಿಳಿಸಿರೆಂದು ಬೇಡಿಕೊಂಡನು. ಆ ವೃತ್ತಾಂತವು ಈ ರೀತಿ ಇರುವುದೆಂದು ಶ್ರೀಗುರುಗಳು ಹೇಳಿದುದನ್ನು ಸಿದ್ಧರು ಹೇಳತೊಡಗಿದರು. ಇಲ್ಲಿಗೆ ಮೂವತ್ಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.